ಬಾಲೆ ಕೆರೆ ಕಡೆ ಹೋಗೋಣ.
ನಾವ್ ಅಲ್ಲಿಪ್ಪ ಹೋದ್ ಸಲ ನಮ್ಮ ಅಪ್ಪ ಹೊಡ್ದ ನಂಗ್ ಕೆರೆ ಕಡೆ ಹೋಗಿದ್ದಕ್ಕ.
ಯಾಕೆ ಹೊಡ್ದಾನ್ಲಿ ಅವ?
ಹೋದ್ ಸಲ ಹೋಗಿದ್ದಕ್ಕ ಹುಚ್ಚುನ ಹೊಡ್ದ ಹೊಡ್ದ ನಮ್ಮಪ್ಪ. ಈ ಸಲ ನಾವಲ್ಲ, ನೀ ಒಬ್ಬನ ಹೋಗಿದ್ರೆ.
ದೋಸ್ತ ಬರಬೇಕಾ ನೀ?
ಏ ಆಗುಲೆ, ಏ ಆಗುಲೆ, ಏ ಸರಿ
ಬರಬೇಕಾ ನೀ? ಬರಬೇಕಾ ದೋಸ್ತ? ನೀ ಬರ್ಲಿ ನಿಮ್ಮ ಅವ್ವನ್ ಮ್ಯಾಗ ಆಣಿ.
ಹಡಿಸಿಗೆ ಈಗ ಹೋಗಬೇಕಾಕೈತಿ. ಹೋಗೋಣ ಬಾ. ಏನಾರ ಆತ ನಿನ್ನ ಹೆಸರು ಹಾಕ್ತೀನ.
ಹಾ
ಹೋದ್ ಸಲ ಅಲ್ಲಿ ನನ್ ಚಡ್ಡಿ ಕೆರೆಗ್ ಹೋಗೈತಿ, ಈಗ ಅದ್ ಹುಡ್ಕ್ಯಾಡುನ.
ಹ್ಮ್ ಹ್ಮ್ ಹೌದಲ್ಲ, ಚಡ್ಡಿ ಹೋಗಿತ್ ನಿಮ್ ದೋಸಲ ಇಟ್ಟ ಇದ್ದ ನಿಮ್ ತಮ್ಮ.
ಹಡಿಸಿಗೆ ಬರೇ ತಮ್ಮ ತಮ್ಮ ಹಡಿಸಿಕೆ ನೀ ಬರೇ ಅದ್ರೊಳಗ ಇರ್ತೀಯಲ್ಲ.
ಹಾ ಮತ್ತೆ ನೀ ಕಾಡ್ಸುದು.
ಕಸಬರ್ಗಿ ಮಾರೋರ ಮುಟ್ ಲಾಭ ಐತ್ ನೋಡ. ಇದಂದ ಏನ್ರ ಪರ್ಫೆಕ್ಟ್ ಆತಂದ್ರ ಒಂದ್ ದೊಡ್ಡ ಫ್ಯಾಕ್ಟ್ರಿನ ಹಾಕ್ಬಿಡುನಂತ. ತಡಿ, ಕಸಬರಿಗೆ ಕೇಳಿದ್ರ ಫೋನ್ ಹಚ್ಚಿರೋ ಅವ್ನಿಗೆ. ಹಲೋ, ಹಾ ಅಡ್ವಾನ್ಸ್ ಬಂದೈತ್ರಿ, ಅವ್ ಕೊಟ್ಟು ಹೋಗ್ಯಾನ್ರಿ ಅವ. ಹಾ ಮುಂದಿಂದ ನೀವ ಕೊಡಂತ್ರಿ ಅಂತ. ಹಾ ಹಾ ಆಯ್ತು ಆಯ್ತು.
ಅಡ್ವಾನ್ಸ್ ಬಂದಿತ್ತ ನಾತಾನ ಇಲ್ಲಿ ಇಲ್ಲಿ ಒಬ್ಬ ಇಲ್ಲ.
ಹ್ಮ್ ಹ್ಮ್
ಅವಂಗ ಹೆಂಗ ಹೆದರ್ಸಿ ರೊಕ್ಕ ಇಸ್ಕೊಂಡ್ ಹೋಗುನ.
ಹ್ಮ್
ಈಜಾಡ ಮೇಲೆ ಮತ್ ಹೊಟ್ಟಿ ಹಸಿತೈತಿ ಎಗ್ರಸ್ ತಿನ್ನಾಕ.
ಹ್ಮ್
ಬಾ ಹಡಿಸಿಕೆ ಹಿಂದೊಳಿದು ಶೂಟ್ ಮಾಡ್ತೀನಿ.
ಕೈ ಮೇಲ್ ಮಾಡ.
ಕೈ ಮ್ಯಾಲ್ ಮಾಡ. ನಿನ್ ಕಡೆ ಏನಿಲ್ಲ ಅಷ್ಟ ನೋಡ.
ಅಣ್ಣಾರ ನಾ ಏನ್ ಮಾಡಿಲ್ರಿ ಅಣ್ಣಾರ,
ನಿನ್ ಕಡೆ ಎಷ್ಟ್ ರೊಕ್ಕ ಅದಾವ ಅಷ್ಟೊತ್ತಿಗೆ ತೆಗಿತಿಲ್ಲ.
ನನ್ ಕಡೆ ರೊಕ್ಕ ಇಲ್ರಿ ಅಣ್ಣಾರ.
ಶೂಟ್ ಮಾಡಿ ಶೂಟ್ ಮಾಡಿ ಶೂಟ್ ಮಾಡಿ ಬಾಳೆ
ಏ ಕೊಡ್ತೇನ್
ಕೊಡ್ ಪಟ್ನ ಕಾ ಕೊಡೆ ಎಲ್ಲ ಕೊಡೆ.
ರೊಕ್ಕ ತೂರಿ, ನನಗೇನ್ ಮಾಡಾಕ್ ಹೋಗ್ಬಿಡ್ರಿ.
ಹಿಂದೊಳ್ಳಿದಿ ಗನ್ ಐತ್ ನಂಗ ಶೂಟ್ ಮಾಡ್ಬಿಡ್ತೇನೆ ನೋಡೆ.
ಹಾ ರೀ.
ಅಷ್ಟ ನಿಂದ್ರೆ ಅಷ್ಟ ನಿಂದ್ರೆ.
ಹಾ ಅಯ್ಯೋ, ಯಾರ್ನವ್ರು ಬಾಡ್ಯಾನ ಮಕ್ಳು ಇದ್ದಿದ್ ರೊಕ್ಕ ಎಲ್ಲ ತೊಗೊಂಡ್ ಹೋದ್ರ. ಅಡ್ವಾನ್ಸ್ ಹಾಕಿದ್ದ ನಾ ಅಡ್ವಾನ್ಸ್ನ್ಯಾಗ ಮತ್ ಕಂಪ್ನಿ ಹಾಕಾವಿದ್ನಿ, ಎಲ್ಲಾ ತುಣ್ಣಿ ಹಾಕೊಂಡ್ ಹೋದ್ರ. ನೋಡೋಣ ಮುಂದ್ ಏನ್ ಆಕತ್ತಂತ.
ಸುಸ್ತಾತ್ಲಿಪ್ಪ.
ಹ್ಞೂಲೇಪ,
ಹೆಂಗಿತ್ ನನ್ ಪ್ಲಾನ್? ಚಲೋ ಐತ್ಲಾ?
ನನ್ ಪ್ಲಾನ್ ಇತ್ಲಿ ಅದೇ, ನಂದದೇ.
ನಂದ್ಲೇ ಅದೇ. ಯಾರ ಮಾಡ್ಲಿ ಇರ್ತು ರೊಕ್ಕ ಅನಿಸ್ತೇನೆ ನೋಡಿ ಅಷ್ಟೇ.
ಹಾ
ಒನ್ ಫೈವ್ ಒನ್ ಟೂ ಎರಡ್ ಸಾವಿರ ರೂಪಾಯಿ ಅದ ನೋಡಿವೆ.
ಹಾ
ಫಿಫ್ಟಿ ಫಿಫ್ಟಿ ತಗೋ. ನಿಂಗ ಐದ್ನೂರ ನಂಗ ಹದಿನೈದ್ನೂರ.
ಯಾಕ್ಲೇ ನನಗ ಒಂದ್ ಸಾವಿರ ರೂಪಾಯಿ ಕೊಡ, ನೀ ಒಂದ್ ಸಾವಿರ ರೂಪಾಯಿ ಇಟ್ಕೋ.
ಒಂದ್ ಸಾವಿರ ರೂಪಾಯಿ ಬೇಕೇನ್ರಿ? ಸಣ್ಣ ಹುಡುಗ ಅದೀನಿ.
ಯಾಕ ನಿಮ್ಮ ಅಪ್ಪ ಮುಂದ್ ಹೇಳಿ
ಏ ಬ್ಯಾಳಿ
ಮತ್ತೊಂಬ.
ಹಾ ಸಾವಿರ ನಿಂಗ್ ಸಾವಿರ ನಂಗ.
ಹ್ಮ್ ಬಾಯ್.
ಅಲ್ಲಿ ಜಳಕ ಮಾಡ್ಬೇಕಾದ್ರೆ ಗಟ್ಟಿ ಇಟ್ಕೋ ರೊಕ್ಕ.
ಹಾ ಬಾಯ್, ಜಳಕ ಮಾಡಿ ಕ್ಯಾರ್ಸ ಪಟ್ನ ಎಗರಸ್ತೀನಿ ಬರೋಣ.
ಮಬ್ಬು ಸೊಳೆ ಮಕ್ಕಳು, ನಾನ ಸಣ್ಣ ಇದ್ದಾವ ನನ್ನ ಜೀವನದಾಗ ನಾ ಇನ್ನೂ ಮಠ ಆದ್ರೂ ಕೆರೆ ಸನಿಯಕ್ ಬಂದಿಲ್ಲ. ಆ ನನಗೆ ಮುಂಚೆಗ ಬಂದು ಕೆರೆಯಾಗ ಬಂದು ಇಸಾಡಕತ್ತಾನಂತ. ಏನಾರ ಸಿಗಬೇಕಪ್ಪ ಅವ ಮಬ್ಬಡ್ಸಿ ಮಗನ, ಹೆಂಗ ಬಡಿತೇನಲ್ಲ, ಪಕ್ ಪಕ್ ತಲ್ಲಿನ ಹೊಡಿತೇನೆ ಅವಂದ.
ಬಾಳ್ ನೀರ್ ಬಂದೈತ ಅಲ್ಲಿ ಸಲ.
ಏ ಹೆದ್ರಾಕ್ ಹೋಗ್ಬೇಡ, ನಾ ನಿನ್ ಬಾಜು ಕರ್ದೇನಿ.
ಆತು ಹಂಗಾರ ಅರ್ಬಿ ತೆಗಿ.
ಅನ್ನಾರ ಒಬ್ಬ ಯಾರೋ ಹುಡುಗ ಹೋದನ್ರಿ ಇಷ್ಟ
ಇಲ್ರಿ, ಇಷ್ಟು ದೊಡ್ಡದಿದ್ರಿ ಅವ್ರು.
ಇಷ್ಟ ಇಷ್ಟ ಅಲ್ರಿಪ್ಪ, ಇಷ್ಟಿದ್ ನೋಡ್ರಿ ಅದ.
ಅಷ್ಟಲ್ರಿ, ಇಷ್ಟು ರೀಪಾ.
ಹೋಲ್ ಬಿಡ್ರಿ, ಹೋಗ್ಯಾನನ್ರಿ ಇಲ್ಲಿ?
ಇತ್ತಾಗ ಹೋದ್ರು ನೋಡ್ರಿ ಇತ್ತಾಗ.
ಒಬ್ಬ ಇದ್ರಿ ಇಬ್ರಿ?
ಎಲ್ ಸರ್, ಇಬ್ರು ಇದ್ರಿ. ಹಾ ರೀ.
ಮಬ್ಬಡ್ಸಿ ಮಗ ಶಂಕರನ ಮಗನ್ ಜೋಡಿ ಅದಕ್ಕ ಅಡ್ಡಾಡ್ಬಾರಪ್ಪ ಅಂತ ಹೇಳ್ತಾರೆ. ಅವ್ ಬರೇ ಕೆರಿ ಬಾವಿ ಇದನ್ನ ಹುಡುಕ್ಯಾಡ್ತಾನೆ. ಮಬ್ಬಡ್ಸಿ ಮಗ ಶಂಕರನ ಮಗನ್ ಜೋಡಿ ಅಡ್ಡಾಡ್ಬೇಡಪ್ಪ ಅಂತ ಇದಕ್ಕೆ ಹೇಳ್ತಾನೆ. ಆ ಅವ್ನ ಜೋಡಿ ಸೇರಿದ ನನ್ನ ಮಗ ಹಾಳಾಕನ ಅಂತ ಹೇಳಾಕತ್ರು ಕೇಳಾಕತ್ತಿಲ್ಲ ಅವ. ಸುದ್ದಿ ಹಾಳ ನಿತ್ಯ ನೋಡಂತ ಅವಂಗ.
ಸಾಕಾಗಿ.
ಗೊತ್ತಾಗತ್ತಿಲ್ಲ. ಇನ್ನ ಮಟ್ಟ ಆದ್ರೆ ನಾನೇ ಕೆರೆ ಸರಿಯಾಗಿ ಬಂದಿಲ್ಲ ಇಲ್ಲಿ.
ಮತ್ ಈಗ ಎದಕ್ ಬಂದಿ?
ಮತ್ತ್ ಉಲ್ಟಾ ಮಾತಾಡ್ತಿ, ಮತ್ತ್ ಉಲ್ಟಾ ಮಾತಾಡ್ತಿ,
ಅಪ್ಪ ಬ್ಯಾಡಂದ್ರು ಬ್ಯಾಡನ್ ಮಗ ಕರ್ಕೊಂಡ್ ಬಂದ ಅವ್ವ ನಾನು ಹಾಕಿದ ಅದಕ್ಕ ಬರುದ.
ಇದು ಗೊತ್ತಾಗಂಗಿಲ್ಲ. ಆ ಕೆರೆ ಸರಿ ಬರ್ಬೇಕು ಬೇಡ ಅನ್ನೋದ
ಮತ್ ಅಮ್ಮ ಏನ್ ಮಾಡ್ತಿ?
ಕೊಲ್ಲವದಿ.
ನಾವ್
ಏ ನನ್ನ ಮಗನ್ ಯಾಕೆ ಕರ್ಕೊಂಡ್ ಬಂದಿಲ್ಲ?
ನನ್ನದು ಮುಟ್ಟಿದೆ ಅಂತಮ್ಮ ನೋಡು, ಮತ್ತೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನಿ.
ಆ ತಮ್ಮ ಲೇ, ನಿನ್ ಹೊರಗೆ ನನ್ನ ಮಗ ಅದಾನ ಬೋಸಡಿಕೆ ಮಾತಾಡೋ ದೊಡ್ಡವ್ರ ಸಣ್ಣವ್ರ ಗೊತ್ತಾಗಂಗಿಲ್ಲ. ಅವ್ನ ಯಾಕೆ ಕರ್ಕೊಂಡ್ ಬಂದಿಲ್ಲ? ನಿನ್ ಮುಕ್ಕಳಾಗ ಹಸಿ ಅದ್ರ ಬಂದ ನೀ ಬಿದ್ದ ಸಾಯ, ನನ್ನ ಮಗನ್ ಯಾಕೆ ಕರ್ಕೊಂಡ್ ಬರ್ತೀಯ?
ಅವ್ನ್ ತಿಂಡಿ ಅವ ಬಂದಾನ, ಹೋದ್ ಸಲ ಅವ್ ಕರ್ಕೊಂಡ್ ಬಂದ, ನೀ ಏನ ಬಂದ್ ಕೇಳಿದ್ದೆ ನನ್ನ?
ಲೇ ಬಡ ಬಡ ಬಾಳ ಮಾತಾಡಕತ್ತಿ ನೋಡ, ಎಬಿಸ್ ಕೆರ್ಯಾಗ ಹೋಗೋದ್ ಬಿಡ್ತಾರೆ, ಸತ್ತಾನ ತಿಳ್ಕೊಂಡ್ಬಿಡ್ತಾರ ನಿಮ್ಮ ಮನ್ಯಾಗ. ಹೇಳಾಕತ್ತ ಕೇಳ, ಮತ್ತ ನನ್ನ ಜೋಡಿ ಏನಾರ ಉಲ್ಟಾ ಮಾತಾಡಕತ್ತಿ ಅಂದ್ರ
ಏನ ಕೆರೆ ಎಬ್ಬಿಸು ಐತಿ ಅದು ತಗೊಂಡ್ ಹೊಡ್ಕೊಳ್ಳಿ ಅಣ್ಣ, ನಿನ್ ಮ್ಯಾಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ ನೋಡು ಮತ್ತೆ.
ಅಪ್ಪ ಅವ್ನ್ ಡೇಂಜರ್ ಅದ ನೋಡು ಒನ್ನೆಕ್ಕ ಏನಾರ ಆದ್ರ.
ಏನ್ ಡೇಂಜರ್ ಅದಾನ ನಿಮ್ ಹೇಳಕ್ ಬಂದಿಲ್ಲ?
ಹೊಡ್ಕೊಲಿ ಹೊಡ್ಕೊಲಿ ಹೊಡ್ಕೊಲಿ.
ಏ ನಿಮ್ಮ ಅಪ್ಪನ ಅವ ಇದ್ದ, ನೀನ ಅವದಿ ಅಲ್ಲಿ ತಂದೆ ತಕ್ಕ ಮಗ ಇದ್ರಲ್ಲ, ನನ್ನ ಮಗ ಕರ್ಕೊಂಡ್ ಬರ್ಬೇಡ ಇನ್ನೊಮ್ಮೆ.
ಅವ್ನ್ ಹೇಳ
ಇಂಥ ಜೋಡಿ ಬರಾಕ್ ನಾಚ್ ನಡಿ ಈಗ, ನಡಿ ನಡಿ ಮನಿ ನಡಿ ಮಬ್ಬ ಹಡ್ಸಿ ಮಗನ.
ಲೇ ಅರ್ಬಿ ತಗೊಂಡ್ ಹೋಗಲಿ.
ಹೌದು, ರೊಕ್ಕ ಇದ್ದು ಅದ್ರೊಳಗ.
ಹಾ ಮಾರ್ಕೆಟ್ ಹೋಗಿ ಚಿಲ್ಲರೆ ತಕೊಂಡ್ ಎಲ್ಲ ಮಬ್ಬ ಹಡ್ಸಿ ಮಗನ ಪ್ಯಾಂಟ್ನಾಗಿನವ
ಚಿಲ್ರ ಅಲ್ಲದೆ ಹತ್ತಿರ ನೋಟದೆ.
ಹತ್ತರ ಬಾಲೇನ
ಏ ಬಾಲಿ, ನಿಮ್ಮ ಅಪ್ಪಗೆ ಎದಕ್ಕೆ ಕೇಳಿದ್ರಿ ರೊಕ್ಕ ಅದಾವ ಅಂತೇಳಿ? ಸುಮ್ನೆ ಅರ್ಬಿ ಹಾಕೊಂಡ್ ಹೋಗ್ಬೇಕಿಲ್ಲ.
ಎದಕ್ಲೆ?
ರೊಕ್ಕ ಹೋದು ನೋಡಿನ.
ಹೌದ್ಲಪ್ಪ, ನಾನು ರೊಕ್ಕ ಹೌದ.
ಬಾಡ್ಯಾನ ಮಗ ನನ್ನ ಮಗ ಕಿಸ್ತಾಗಿನ್ ತಕೊಂಡ್ ಬಂದ್ ಇವಂಗ ಏನ್ರ ಕೊಟ್ಟಿರ್ಬೋದು, ಚೆಕ್ ಮಾಡೋದ್ ತಡಿ.
ಏ ನನ್ ಪ್ಯಾಂಟ್ ಎದಕ್ಕೆ ಇಡ ಅಂದಿಲ್ಲ ನೀನು?
ನನ್ನ ಮಗ ಕೈ ರೊಕ್ಕ ತಂದು ಕೊಟ್ಟಿರ್ಬೇಕಲ್ಲ, ಅವನ್ ತಂದು ಕೊಟ್ಟಾನಿ ಆರಾಮ್ ತಿನ್ಕೊಂಡ್ ಎಂಜಾಯ್ ಮಾಡ್ತಿ.
ಆ ಇಟ್ಟಾನು ನನಗೂ ಬದ್ನಿ ಕೊಟ್ಟ ಬಾಡ್ಯಾನ್ ಮಗ.
ಆ ಸಿಕ್ಕೋಲ್ಲ ಒಂದ್ ಸಾವಿರ ರೂಪಾಯಿ, ಸಾವಿರ ರೂಪಾಯಿ ನಿನ್ನ ಪ್ಯಾಂಟ್ದಾಗ ನೋಡ್ದ ತಡಿಲೆ. ಹಾ ಮನ್ಯಾಗಿನ್ ರೊಕ್ಕ ಹೊರಾಕತ್ತೀರಿ ಮ ಬಡ್ಸಿ ಮಗನ. ನಾ ದಿನ ಗೌಂಡಿ ಕಡೆ ಕೆಲಸ ಮಾಡಿ ಮಾಡಿ
ಓ ನನ್ನ ರೊಕ್ಕ ತಂಬಲ್ಲಿ ಇಲ್ಲಿ.
ಏನೋ ನಿನ್ನೂ ರೊಕ್ಕ ಅವ.
ಮತ್ತೆ ತಂಬಲ್ಲಿ.
ಏ ಸಗಿಲೆ ಹೊಡಿಬಾರ್ದಂತೆ ಸುಮ್ಮ ಅದಾಗ.
ಕಂಪ್ಲೇಂಟ್ ಕೊಡ್ಲಿ, ಕಂಪ್ಲೇಂಟ್ ಕೊಡ್ಲಿ.
ಆ ಬೇಕಾದ್ ಕೊಡ ಇವ್ರ ಕಡೆ ಸಾವಿರ ರೂಪಾಯಿ.
ಅಲ್ಲೇ ಇಟ್ಟದ್ನಿ ಅದನ್ನು. ರೀ ಅಂಕಲ್, ನನ್ನ ಪ್ಯಾಂಟ್ ಏನ್ ರೊಕ್ಕ ಎದಕ್ ತಕೊಂಡ್ರಿ? ಕೊಟ್ಬಿಡ್ರಿ ನಾನು.
ಆ ಈಗ ಅಂಕಲ್ ಆಗ ಏನೋ ಮಾತಾಡಕತ್ತಿದ್ದಲ್ಲ, ರೊಕ್ಕ ತಕೊಂಬಂದಿಲ್ಲ. ಆ ಮತ್ತ ಯಾರು ಇವ ಮೊನ್ನೆ ಸಂಗಡ್ಯಾ ನಿಮ್ಮ ಅವ್ವ ತಕೊಂಬಂದಿದ್ ರೊಕ್ಕ ತಕೊಂಬಂದಿ ನೀನ.
ನಿನ್ನೂ ಅಲ್ಪ ಅವ.
ನೀ ಇಂತ ಕೆಲಸ ಮಾಡಕತ್ತಿ ಇಡ್ಲೆ. ಆ ನಾವ್ ವಾರ ಚಡ್ಡರಂಗ್ ದುಡ್ದಲ್ಲಿ ಗೌಂಡ್ಯಾರ ಕಡೆ ಎರಡ್ ಸಾವಿರ ರೂಪಾಯಿ ತಗೊಂಡ್ಬರ್ತೇನೆ. ಅವ ಎರಡ್ ಸಾವಿರ ರೂಪಾಯಿ ತಗೊಂಬಂದಿತ್ತ ಮಬ್ಬಡಿಸಿ ಮಕ್ಳು ಕೊಡಾಕತ್ತಿ ಇಲ್ಲಿ. ತಗೋಯ್ತು ಅರ್ಬಿ ಹಾಕೋ ನಡಿ ಮನಿಗೆ ನಡಿ. ಲೇ ಡಿಕ್ಕಲ್ಲಾರ ಹೊಡ್ಕೊಂಡ್ ಸಾಯಿ, ಕೆರೆ ಬಿದ್ರ ಸಾಯಿ, ಬ್ಯಾಡ ಸುದಿತೇನೆ ಹೋಗ.
ನನ್ನ ರೊಕ್ಕ ಕೊಡಂಗ ಅಂಕಲ್, ನನ್ನ ರೊಕ್ಕ ಕೊಡ್ರಿ
ಆ ತಣ್ಣೀರ್ ಹೊಡ್ಕೊಂಡ್ ಸಾಯಿ, ಕೆರೆ ಬಿದ್ರೆ ಸಾಯಿ, ನಡಿ ಅಂತಂಗ ಮಬ್ಬಡಿಸಿ ಮಗನ.
ಅಂಕಲ್, ಕೊಡ್ರಿ ನನ್ನ ರೊಕ್ಕ. ಅಂಕಲ್, ಅಂಕಲ್ ಕೊಡ್ರಿ, ಅಂಕಲ್ ರೊಕ್ಕ ಕೊಡ್ರಿ.
ನಡೀಗ ನಡೀಗ
ಅಂಕಲ್ ರೊಕ್ಕ ಕೊಡ್ರಿ ನಾನು.
ನಡೀಗ.
ಅಂಕಲ್ ಕೊಡ್ರಿ, ಕೊಡ್ರಿ ಅಂಕಲ್.
ರೊಕ್ಕ ಮನ್ಯಾಗ ರೊಕ್ಕ ತುಡು ಮಾಡ್ಕೊಂಡ್ ಬಂದಿನ ಕೊಡಾಕತ್ತಾನಲ್ಲ ಅವ. ಹೋಗ ಅರ್ಬಿ ಹಾಕೋಗ.
ಅಂಕಲ್.
ಹ್ಞೂ ನೋಡ್ ಹಡ ನನ್ನ ಮಗ ಮನ್ಯಾಗ ನೋಡ್ರಿ ಒಂದ್ ರೂಪಾಯಿ ಇಲ್ಲ, ಎರಡ್ ಸಾವಿರ ರೂಪಾಯಿ ಎಲ್ಲಿ ಬಂದು ಇವ್ರಿಗೆ. ಹ್ಞೂ ನೋಡ್ ರೊಕ್ಕ ಎಲ್ಲಿ ಬಂದು ಏನ ಏನು ಬೇಡ ನನಗೀಗ. ಇನ್ ನನ್ನ ಮಗ ಸ್ಟ್ರಿಕ್ ಇಡ್ತೇನೆ. ಇನ್ನೊಂದ್ಸಲ ಶಂಕರನ ಮಗ ನನ್ನ ಮಗನ ಜೋಡಿ ಅಡ್ಡಾಡಿದಂದ್ರ ಬಗಲಾಗಿ ನೆಲಬ ಮುರಿತೇನಿ. ಇವತ್ತು ಎಣ್ಣೆ ಪಾಲ್ಟಿ ಪುಲ್ ಜೋರ. ಈಡ್ತೆ.